ರಾಜ್ಯ Congress ಸರ್ಕಾರದಲ್ಲಿ ಸಿಎಂ ಬದಲಾವಣೆ ವಿಚಾರ ಭಾರೀ ಸದ್ದು ಮಾಡ್ತಾ ಇದೆ. ಸಿಎಂ ಹುದ್ದೆ ಮೇಲೆ ಕಣ್ಣೀರಿಟ್ಟಿರೋ ಡಿಸಿಎಂ DK Shivakumar ಅಧಿಕಾರ ಹಂಚಿಕೆ ಬಗ್ಗೆ ಇತ್ತೀಚೆಗೆ ಮಾತನಾಡಿದ್ರು. ಆದರೆ ಇದ್ರ ಬಗ್ಗೆ ಚರ್ಚೆಯೇ ಆಗಿಲ್ಲ ಅಂತ ಸಿದ್ದರಾಮಯ್ಯನವರು ಹೇಳೋ ಮೂಲಕ ಡಿಕೆಶಿ ಆಸೆಗೆ ತಣ್ಣೀರು ಎರಚಿದ್ರು. ಹಾಗಿದ್ರೆ ಸಿಎಂ 5 ವರ್ಷ ಪೂರ್ಣಾವಧಿ ಮುಖ್ಯಮಂತ್ರಿಯಾಗಿರ್ತಾರಾ ಅಥವಾ 2.5 ವರ್ಷಕ್ಕೆ ಸಿಎಂ ಕುರ್ಚಿಯಿಂದ ಕೆಳಗಿಳಿತಾರಾ ಅನ್ನೋದೇ ಈಗ ತೀವ್ರ ಕುತೂಹಲಕ್ಕೆ ಕಾರಣವಾಗಿರೋದು. ಇದರ ನಡುವೆ ಗೃಹ ಸಚಿವ ಪರಮೇಶ್ವರ್ ಒಂದು ಸುಳಿವನ್ನ ಕೊಟ್ಟಿದ್ದಾರೆ. ನವೆಂಬರ್ನಲ್ಲಿ ಸಿದ್ದರಾಮಯ್ಯ ಸಿಎಂ ಅವಧಿ ಮುಕ್ತಾಯವಾಗುತ್ತೆ ಅನ್ನೋ ಪ್ರತಿಪಕ್ಷದ ನಾಯಕ R Ashok ಅವರ ಹೇಳಿಕೆಗೆ ಪ್ರತಿಕ್ರಿಯೆ ಕೊಟ್ಟಿರೋ ಪರಮೇಶ್ವರ್ ಅವರು, R Ashok ಅವರು ಯಾವಾಗ ಭವಿಷ್ಯ ಹೇಳೋದನ್ನ ಕಲ್ತಿದ್ದಾರೋ ಗೊತ್ತಿಲ್ಲ, ನಮ್ಮಲ್ಲಿ ಅಂತಹ ಯಾವುದೇ ಬೆಳವಣಿಗೆ ನಡೆದಿಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಸಿಎಲ್ಪಿ ಸಭೆಯಲ್ಲೇ ಸಿಎಂ ಆಯ್ಕೆಯಾಯಿತು. ಆ ಸಂದರ್ಭದಲ್ಲಿ 2.5 ವರ್ಷ ಮಾತ್ರ ಇರ್ತಾರೆ ಅಂತ ನಮ್ಗೇನ್ ಹೈಕಮಾಂಡ್ ಹೇಳಿಲ್ಲ. ಹಾಗಾಗಿ ನಾವೆಲ್ಲ ಸಿದ್ದರಾಮಯ್ಯನವರೇ 5 ವರ್ಷ ಸಿಎಂ ಆಗಿರ್ತಾರೆ ಅಂದ್ಕೊಂಡಿದೀವಿ. ಈ ಮಧ್ಯೆ ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೋ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಇನ್ನು 5 ಗ್ಯಾರಂಟಿ ಘೋಷಣೆಯನ್ನ ಮಾಡಿ ಯಾವುದೇ ರೀತಿಯ ತೆರಿಗೆ ವಿಧಿಸಿಲ್ಲ ಅಂತ ಹೇಳಿದ್ರು. ಆದ್ರೆ ಸಿಎಂ ಭೇಟಿ ಮಾಡಿದ್ರೆ ಗಂಟು ಮೂಟೆ ಕಟ್ಟಿ ಎದ್ದು ಹೋಗಿ ಅಂತಾರೆ. ಆದ್ರೆ ನವೆಂಬರ್ನಲ್ಲಿ ಸಿದ್ದರಾಮಯ್ಯನವರೇ ಗಂಟು ಮೂಟೆ ಕಟ್ತಾರೆ, ಹೋಗುವಾಗ ಒಳ್ಳೆ ಕೆಲಸ ಮಾಡಿ ಅಂತ ಕಿವಿ ಮಾತು ಹೇಳ್ತೀನಿ ಅಂತ ಹೇಳಿ ಒಳಿತು ಮಾಡು ಸಿದ್ದಣ್ಣ ಅನ್ನೋ ಹಾಡಿನ ಮೂಲಕ ಸಿದ್ದರಾಮಯ್ಯನವರನ್ನ ವ್ಯಂಗ್ಯ ಮಾಡಿದ್ದಾರೆ R Ashok. ನವೆಂಬರ್ಗೆ ಮ್ಯೂಸಿಕಲ್ ಚೇರ್ ವಿಷಯ ಬರುತ್ತೆ. ನವೆಂಬರ್ 15, 16ಕ್ಕೆ ಸಿಎಂ ಬದಲಾವಣೆಯಾಗುತ್ತೆ, ಡಿಕೆಶಿ ಒದ್ದು ಕಿತ್ಕೋತಾರೆ ಅಂತಾನೆ ಹೇಳಿದ್ದಾರೆ. ನಮಗೂ ಎಲ್ಲ ಗೊತ್ತಿರುತ್ತೆ, ನಿಖರವಾಗಿ ನಾ ಹೇಳ್ತಾ ಇದ್ದೀನಿ. ಹೀಗಾಗಿ ಈ ಸಲ ಸಿಎಂ ಬದಲಾಗುವುದು ಪಕ್ಕಾ. ಆದ್ರೆ ಅಮಾವಾಸ್ಯೆ ಪೌರ್ಣಿಮೆ ಇದ್ರೆ ಡಿಕೆಶಿ ಅಧಿಕಾರ ತಗೊಳ್ಳೋದಿಲ್ಲ ಅನ್ನೋ ಮಾತನ್ನ ಹೇಳಿರೋದು ಈಗ ರಾಜ್ಯ ರಾಜಕೀಯದಲ್ಲಿ ಮತ್ತೆ ಸಿಎಂ ಬದಲಾವಣೆಯ ವಿಷಯ ಮುನ್ನೆಲೆಗೆ ಬರೋ ಹಾಗೆ ಮಾಡಿದೆ.